ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ವೃಷಭ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ವೃಷಭ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ವೃಷಭ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ವೀಕ್ಷಕರೇ, ವೃಷಭ ರಾಶಿಯವರ ಈ ತಿಂಗಳ ಗ್ರಹಗತಿಗಳು ಹೇಗಿದೆ ಎಂಬುದರ ಬಗ್ಗೆ ನೋಡೋಣ. ಸೂರ್ಯ ಏಪ್ರಿಲ್ನಲ್ಲಿ ಸೂರ್ಯನು ಮುಖ್ಯವಾಗಿ ಮೀನರಾಶಿಯಲ್ಲಿ ಆರಂಭವಾಗಿ ಹದಿಮೂರನೇ ತಾರೀಖಿನಿಂದ ಮೇಷರಾಶಿಗೆ ಪ್ರವೇಶಿಸುತ್ತಾನೆ. ಇದು ನಿಮ್ಮ ಹನ್ನೆರಡನೇ ಮತ್ತು ಬಳಿಕ ಲಗ್ನದ ಭಾವವನ್ನು ಸ್ಪರ್ಶಿಸುತ್ತದೆ. ಸೂರ್ಯನ ಲಗ್ನದ ಪ್ರವೇಶದಿಂದ ಆತ್ಮಸ್ಥೈರ್ಯ, ತೇಜಸ್ಸು ಹೆಚ್ಚುತ್ತದೆ. ಆದರೆ ತಿಂಗಳ ಮೊದಲ ಭಾಗದಲ್ಲಿ ಖರ್ಚು ಮತ್ತು ದೇಹ ದೌರ್ಬಲ್ಯ ಉಂಟಾಗಬಹುದು. ಚಂದ್ರ ಚಂದ್ರನು ಮಾಸಾನುಗತವಾಗಿ ಎಲ್ಲ ಹನ್ನೆರಡು ರಾಶಿಗಳಲ್ಲಿ ಸಂಚಾರ ಮಾಡುವುದರಿಂದ ಚಂದ್ರನ ದಶೆ ಮತ್ತು ನಕ್ಷತ್ರದ ಮೇಲೆ ಪ್ರಭಾವ ಬೀರಲಿದೆ. ನಿಮ್ಮ ಭಾವನೆಗಳು ಮತ್ತು ಮನಸ್ಸಿನಲ್ಲಿ ಚಂಚಲತೆ ಕಂಡುಬರುತ್ತದೆ. ತಿಂಗಳ ಮಧ್ಯಭಾಗದಲ್ಲಿ ಚಂದ್ರನು ಲಗ್ನದಲ್ಲಿರುವಾಗ ಶಾಂತ ಮತ್ತು ಸಮತೋಲನದ ಮನಸ್ಥಿತಿ ಕಾಣಬಹುದು. ಕುಜ ಮಂಗಳ ಮಂಗಳನು ಮೀನ ರಾಶಿಯಲ್ಲಿ ಹದಿನೆಂಟನೇ ತಾರೀಖಿನವರೆಗೆ ಸಂಚಾರಿಸಿ ನಂತರ ಮೇಷ ರಾಶಿಗೆ ಪ್ರವೇಶಿಸುತ್ತಾನೆ. ಆರಂಭದಲ್ಲಿ ನಿಮ್ಮ ಲಾಭಭಾವದಲ್ಲಿ ಇರುವುದರಿಂದ ಹಣಕಾಸು ಲಾಭ ಮತ್ತು ಸ್ನೇಹಿತರಿಂದ ಸಹಕಾರ. ಆದರೆ ಮೇಷ ಪ್ರವೇಶ ನಂತರ ಖರ್ಚು ಮತ್ತು ದೂರ ಪ್ರಯಾಣದ ಯೋಗ. ಬುಧ ಬುಧನು ಮೊದಲ ಭಾಗದಲ್ಲಿ ಮೀನರಾಶಿಯಲ್ಲಿ ಇರುವುದರಿಂದ ಹನ್ನೊಂದನೇ ಭಾವದ ಲಾಭಯೋಗವಿದೆ. ಆದರೆ ತಿಂಗಳ ಕೊನೆಗೆ ಮೇಷರಾಶಿಗೆ ಹೋಗುವ ಮೂಲಕ ಲಗ್ನದ ಮೇಲೆ ಬುದ್ಧಿಯ ಶಕ್ತಿ ಹೆಚ್ಚಾಗುತ್ತದೆ. ಸಮಯ, ಹಣಕಾಸು ನಿರ್ವಹಣೆಯಲ್ಲಿ ಜಾಣ್ಮೆ ಅಗತ್ಯ. ಗುರು ಗುರುವು ಮೇಷರಾಶಿಯಲ್ಲಿ ಸ್ಥಿತಿ ಇರುವುದರಿಂದ ಲಗ್ನದ ಭಾವದಲ್ಲಿ ಉತ್ತಮ ಧೈರ್ಯ ಮತ್ತು ಮಾನಸಿಕ ಶಕ್ತಿ ನೀಡುತ್ತಾನೆ. ಆಧ್ಯಾತ್ಮದಲ್ಲಿ ಉತ್ತೇಜನ, ಜ್ಞಾನ ಮತ್ತು ಮೌಲ್ಯಾಧಾರಿತ ನಿರ್ಧಾರಗಳಲ್ಲಿ ಶ್ರೇಷ್ಠ ಸಮಯ. ಶುಕ್ರ ಶುಕ್ರನು ಈ ತಿಂಗಳಲ್ಲಿ ಕಿಂಚಿತ್ ದುಸ್ಥಾನವಾದ ಹನ್ನೆರಡನೇ ಭಾವದಲ್ಲಿ ಇದ್ದು ದುಡ್ಡಿನ ವ್ಯಯ, ಮನರಂಜನೆ ಮತ್ತು ಐಶ್ವರ್ಯ ವ್ಯಯಗಳ ಸೂಚನೆ ನೀಡುತ್ತಾನೆ. ಸಂಗಾತಿಯೊಂದಿಗೆ ದೂರ ಪ್ರಯಾಣ ಅಥವಾ ವಿನೋದ ಕಾರ್ಯಕ್ರಮಗಳು ಹೆಚ್ಚು ಇರುತ್ತವೆ. ಶನಿ ಶನಿಯು ಮೀನರಾಶಿಯಲ್ಲಿ ಲಾಭ ಭಾವದಲ್ಲಿ ಬಲಿಷ್ಠವಾಗಿದ್ದು ಉತ್ತಮ ಲಾಭ, ಸಾಧನೆ, ಹಿರಿಯರಿಂದ ಬೆಂಬಲ, ಬಂಧು ಬಳಗದಿಂದ ಸಹಕಾರ ಲಾಭದ ಯೋಜನೆಗಳು ಯಶಸ್ವಿಯಾಗುವ ಕಾಲ. ಶನಿಯ ಬಲದಿಂದ ಈ ತಿಂಗಳ ದೊಡ್ಡ ಕಾರ್ಯಗಳಲ್ಲಿ ಫಲಿತಾಂಶಗಳು ಹೆಚ್ಚು ಧನಾತ್ಮಕವಾಗಿವೆ. ರಾಹು ಮತ್ತು ಕೇತು. ರಾಹು ಹನ್ನೊಂದನೇ ಭಾವದಲ್ಲಿ ಲಾಭವನ್ನು ನೀಡುತ್ತಾನೆ, ಆದರೆ ಲಾಭದಲ್ಲಿ ಅಸಾಮಾನ್ಯತೆ ಇರುತ್ತದೆ. ಆತುರದ ನಿರ್ಧಾರಗಳಿಂದ ದೂರವಿರಿ. ಕೇತು ಐದನೇ ಭಾವದಲ್ಲಿ ಇರಿಸುವ ಕಾರಣ ಮಕ್ಕಳ ವಿದ್ಯೆಯಲ್ಲಿ ಅಡಚಣೆ ಅಥವಾ ಉಲ್ಲೇಖದ ತೊಂದರೆ ಸಾಧ್ಯ. ವೀಕ್ಷಕರೇ, ಈ ರೀತಿಯಾಗಿ ನಿಮ್ಮ ಗ್ರಹಗತಿಗಳು ಇದೆ. ನಿಮ್ಮ ತಿಂಗಳ ಭವಿಷ್ಯ ಎಂಬುದು ನೋಡೋಣ ಬನ್ನಿ. ಏಪ್ರಿಲ್ ತಿಂಗಳು ವೃಷಭ ರಾಶಿಯವರಿಗೆ ಶನಿ ಗುರುಗಳ ಸಂಚಾರದಿಂದ ಮಿಶ್ರ ಫಲಗಳನ್ನು ನೀಡುತ್ತದೆ. ಶನಿ ಈಗ ಮೀನ ರಾಶಿಯಲ್ಲಿ ಶತ್ರುಸ್ಥಾನದಲ್ಲಿ ಚಲಿಸುತ್ತಿರುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಮತ್ತು ದಿನಚರಿಯಲ್ಲಿ ಕ್ರಮೇಣ ಬದಲಾವಣೆಗಳು ಕಾಣಿಸಬಹುದು. ನಿಮ್ಮ ಚತುರ್ಥ ಭಾವದಲ್ಲಿ ಗುರುಚಾರದಿಂದ ಮನೆ, ಭೂಮಿ, ವಾಹನ ಮತ್ತು ಕುಟುಂಬ ಸಂಬಂಧಿತ ವಿಷಯಗಳಲ್ಲಿ ಸಡಿಲತೆ ಹಾಗೂ ಸತ್ಕಾರ್ಯಗಳಿಗೆ ಅನುಕೂಲತೆ ಸಿಗಲಿದೆ. ಹಳೆಯ ಮಿತ್ರರು ಸಂಪರ್ಕಕ್ಕೆ ಬರುತ್ತಾರೆ. ಒಟ್ಟಾರೆ ಈ ತಿಂಗಳು ನಿಮ್ಮ ಗತಿಯು ಸಾಧಾರಣವಾಗಿದ್ದು, ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ತಾಳ್ಮೆ ಮತ್ತು ಧೈರ್ಯದ ಅವಶ್ಯಕತೆ ಇದೆ. ಈ ತಿಂಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಆದರೆ ಕೆಲವು ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಸಂಶಯ, ಗೊಂದಲ ಹೆಚ್ಚಾಗಬಹುದು. ನಿಮ್ಮನ್ನು ಸುತ್ತುವರಿದಿರುವ ಜನರಿಂದ ಆಶ್ಚರ್ಯಕರ ಬೆಂಬಲ ದೊರೆಯುವ ಸಾಧ್ಯತೆ ಇದೆ. ಈ ತಿಂಗಳ ಮೊದಲ ಭಾಗದಲ್ಲಿ ನಿರ್ಣಯ ಮತ್ತು ಕಾರ್ಯಕ್ಷಮತೆಯ ವಿಚಾರದಲ್ಲಿ ನಿಧಾನ ಚಲನೆಯು ಇರುತ್ತದೆ, ಆದರೆ ತಿಂಗಳ ಕೊನೆಯ ಭಾಗದಲ್ಲಿ ಶನಿವಾರ ಮತ್ತು ಗುರು ಬಲದಿಂದಾಗಿ ನಿಮ್ಮ ಗತಿ ಸುಧಾರಣೆ ಕಾಣಲಿದೆ. ಬಂಧು ಬಾಂಧವರ ಸಹಕಾರ ಸಿಗಲಿದೆ. ಪ್ರಿಯಕರ ಪ್ರಿಯಕಿಯೊಂದಿಗೆ ಸಣ್ಣ ಮಾತುಗಳಲ್ಲಿ ಭಿನ್ನಾಭಿಪ್ರಾಯಗಳಾಗಬಹುದು, ಆದರೆ ಆತ್ಮೀಯತೆ ಪುನಃ ಸ್ಥಾಪನೆಯಾಗುತ್ತದೆ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದ್ರೆ ವೃತ್ತಿ ಕ್ಷೇತ್ರದಲ್ಲಿ ಈ ತಿಂಗಳು ಶನಿ ಮತ್ತು ಗುರುಗಳ ಸಂಚಾರದಿಂದ ಬದಲಾವಣೆಗಳಿಗೆ ಕಾರಣವಾಗಬಹುದು. ಸರ್ಕಾರಿ ಉದ್ಯೋಗಿಗಳಿಗೆ ಹೆಚ್ಚಿನ ಒತ್ತಡ ಮತ್ತು ಜವಾಬ್ದಾರಿ ಸಿಗಲಿದೆ. ಖಾಸಗಿ ಸಂಸ್ಥೆಗಳ ಉದ್ಯೋಗಿಗಳಿಗೆ ನಿರೀಕ್ಷಿತ ಹುದ್ದೆ ಅಥವಾ ಬದಲಾವಣೆ ಸಾಧ್ಯತೆ ಇದೆ, ಆದರೆ ಮುಂದಿನ ತಿಂಗಳಲ್ಲಿ ಅದು ಗಟ್ಟಿ ಫಲ ನೀಡಬಹುದು. ಅಧಿಕಾರಿಗಳು ನಿಮ್ಮ ಮೇಲಿನ ನಂಬಿಕೆಯನ್ನು ಹೆಚ್ಚಿಸುತ್ತಾರೆ. ಕೆಲವರಿಗೆ ಹೊಸ ಯೋಜನೆಗಳ ಹೊಣೆಗಾರಿಕೆ ಅಥವಾ ಉತ್ತಮ ತಂಡ ನಿರ್ವಹಣೆಯ ಜವಾಬ್ದಾರಿ ಬರುವುದು. ಉದ್ಯೋಗದಲ್ಲಿ ಶತ್ರುಗಳು ಏಳಲು ಪ್ರಯತ್ನಿಸಬಹುದು, ಆದರೆ ಅವರು ನಿಮ್ಮ ಮೇಲೆ ಹೆಚ್ಚು ಪರಿಣಾಮ ಬೀರಲು ಸಾಧ್ಯವಿಲ್ಲ. ವ್ಯಾಪಾರಿಗಳಿಗೆ ಶನಿವಾರದ ದೃಷ್ಟಿಯಿಂದ ಹೆಚ್ಚಿನ ದುಡಿಮೆಯೊಂದಿಗೆ ಮಾತ್ರ ಲಾಭ ಸಾಧ್ಯ. ಸಹಭಾಗಿತ್ವದ ವ್ಯವಹಾರಗಳಲ್ಲಿ ಬಿಕ್ಕಟ್ಟುಗಳು ಉಂಟಾಗಬಹುದು. ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ಶುಕ್ರನ ಬಲದಿಂದ ಸಂಚಯದಲ್ಲಿ ಬೆಳವಣಿಗೆಯು ನಿರೀಕ್ಷಿತವಾಗಿದೆ, ಆದರೆ ಶನಿಯ ಪ್ರಭಾವದಿಂದ ಅನಿರೀಕ್ಷಿತ ವೆಚ್ಚಗಳು ಉಂಟಾಗಬಹುದು. ಇಮ್ಮಡಿಸುತ್ತಿರುವ ವೆಚ್ಚಗಳ ಮೇಲೆ ನಿಯಂತ್ರಣ ಅಗತ್ಯವಿದೆ. ಈ ತಿಂಗಳಲ್ಲಿ ಹೂಡಿಕೆ ಮಾಡಲು ನಿರ್ಧರಿಸಿದರೆ ಸಾಕಷ್ಟು ಸಮಾಲೋಚನೆ ಮಾಡಿ ಮುಂದೆ ನೀಡಿ. ಕೆಲವು ಹಿರಿಯರಿಂದ ಅಥವಾ ಬಂಧುಗಳಿಂದ ಹಣಕಾಸು ಸಹಾಯ ಅಥವಾ ಸಾಲ ಸಿಗಬಹುದು. ವಾಹನ ಖರೀದಿ ಅಥವಾ ಮನೆಯ ಏರಿಯಾಸು ಸುಧಾರಣೆಗೆ ದುಡ್ಡು ಖರ್ಚಾಗಬಹುದು. ಸಾಲ ತಗೊಳ್ಳುವವರಿಗೆ ಈ ತಿಂಗಳು ಹೆಚ್ಚು ಒತ್ತಡ ಉಂಟಾಗಬಹುದು. ಆದಾಯ ಸಾಧಾರಣವಾಗಿದ್ದು ಬಿಂದು ಬಿಂದು ಉಳಿಸಲು ಮಾತ್ರ ಉತ್ತಮ ಸಮಯ.
ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಶನಿನ ಪ್ರಭಾವದಿಂದ ದೀರ್ಘಕಾಲದ ಶೀಲವಾದ ಆರೋಗ್ಯದ ಸಮಸ್ಯೆಗಳು ಮೇಲೇಳಬಹುದು. ಈ ತಿಂಗಳಲ್ಲಿ ಹೃದಯ, ಮೂತ್ರಪಿಂಡ ಅಥವಾ ರಕ್ತದೊತ್ತಡದ ಸಮಸ್ಯೆಗಳಿಗೆ ಹೆಚ್ಚಿನ ಎಚ್ಚರಿಕೆ ಅಗತ್ಯವಿದೆ. ಹೆತ್ತವರ ಅಥವಾ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಖರ್ಚು ಅಥವಾ ದುರ್ಲಭ ಸಮಯ ಕಾಣಬಹುದು. ಜೀರ್ಣಕೋಶದ ಸಮಸ್ಯೆಗಳು, ಉದ್ದಗಲದ ತಲೆನೋವು, ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಶನಿವಾರ ಅಥವಾ ಭಾನುವಾರದಂದು ತಾಪ, ಪಿತ್ತ ಅಥವಾ ವಾತದ ತೊಂದರೆ ಉಂಟಾಗಬಹುದು. ಈ ಸಮಯದಲ್ಲಿ ನೀರಿನ ಸೇವನೆ ಹೆಚ್ಚಿಸಿ ಮನಸ್ಸಿಗೆ ಶಾಂತಿ ನೀಡುವ ಯೋಗ, ಧ್ಯಾನ ಅಭ್ಯಾಸಗಳು ಲಾಭಕರವಾಗುತ್ತವೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದ್ರೆ ಈ ತಿಂಗಳು ಕೌಟುಂಬಿಕ ಜೀವನದಲ್ಲಿ ಅಲ್ಪಮಟ್ಟದ ಉತ್ಕಂಠೆ, ಗೊಂದಲಗಳು ಉಂಟಾಗಬಹುದು. ಆದರೆ ಗುರು ಮತ್ತು ಶುಕ್ರದ ಬಲದಿಂದ ಸದ್ಯದಲ್ಲೇ ಪರಿಹಾರ ಕಂಡುಕೊಳ್ಳಬಹುದು. ತಂದೆ ತಾಯಿಯ ಆರೋಗ್ಯದಲ್ಲಿ ಏರುಪೇರುಗಳು ಅಥವಾ ಅವರ ಜವಾಬ್ದಾರಿ ನಿಮ್ಮ ಮೇಲೆ ಹೆಚ್ಚಾಗಬಹುದು. ಸಹೋದರ ಸಹೋದರಿ ಅಥವಾ ಬಂಧುಗಳೊಂದಿಗೆ ಖರ್ಚಿನ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ದಾಂಪತ್ಯ ಜೀವನದಲ್ಲಿ ಮುನಿಸು ಅಥವಾ ದೈಹಿಕ ದೂರದ ಯೋಗವಿದೆ, ಆದರೆ ಮಧ್ಯಭಾಗದಲ್ಲಿ ಮಿತಭಾಷೆಯಿಂದ ಸಂಬಂಧ ಸುಧಾರಿಸುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಅಥವಾ ಕಾಳಜಿ ಮಾಡುವ ಸಂದರ್ಭಗಳು ಬಂದೀತು. ವೀಕ್ಷಕರೇ, ಈ ತಿಂಗಳು ನಿಮಗೆ ಯಾವುದೇ ತರಹದ ಸಮಸ್ಯೆಗಳು ಬರಬಾರದು ಅಂದರೆ ಈ ಪರಿಹಾರಗಳನ್ನು ಮಾಡಿ. ಶನಿಯ ಪ್ರವೇಶದಿಂದ ಶನಿ ದೋಷದ ಶಮನಕ್ಕೆ ಶನಿವಾರದಂದು ಶನಿದೇವರಿಗೆ ಎಣ್ಣೆ ಅಭಿಷೇಕ, ಶನಿತ್ರಯೋದಶಿ ದಿನದಲ್ಲಿ ದಾನ, ಬಡವರಿಗೆ ಆಹಾರ ದಾನ ಮಾಡುವುದು ಉತ್ತಮ. ಪ್ರತಿದಿನ ಓಂ ಶನಿಶ್ಚರಾಯ ನಮಃ ಮಂತ್ರವನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸಿದರೆ ಶ್ರೇಯಸ್ಕರ. ಗುರುದೇವನ ಸದುಪದೇಶ ಸತ್ಸಂಗಗಳಲ್ಲಿ ಭಾಗವಹಿಸುವುದು ಶ್ರೇಷ್ಠ. ಆಧ್ಯಾತ್ಮಿಕ ಪಠಣ ಅಥವಾ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಪಠಣ ಉತ್ತಮ ಶಕ್ತಿ ನೀಡುತ್ತದೆ. ಇತ್ತೀಚಿನ ಪಾಪದೋಷ ನಿವಾರಣೆಗೆ ಈ ತಿಂಗಳಲ್ಲಿ ಶನಿ ಶಾಂತಿ ಹೋಮ ಅಥವಾ ಗುರುಶಾಂತಿ ಹೋಮ ನಡೆಸಲು ಯೋಗ. ವೀಕ್ಷಕರೇ, ಈ ತಿಂಗಳ ನಿಮ್ಮ ಶುಭ ಸಂಖ್ಯೆ ಆರು ಮತ್ತು ಒಂಬತ್ತು. ಆರು ಶನಿವಾರದ ಶುಭ ಕಾರ್ಯಗಳಿಗೆ ಉಪಯುಕ್ತ. ಒಂಬತ್ತು ಧೈರ್ಯ ಮತ್ತು ಗತಿಯ ಸಂಕೇತ. ಮಂಗಳದ ಪ್ರಭಾವದಿಂದ ಪ್ರಯಾಣ ಅಥವಾ ಹೊಸ ಕಾರ್ಯಕ್ಕೆ ಒಳ್ಳೆಯದು. ವೀಕ್ಷಕರೇ, ನಿಮ್ಮ ಶುಭ ಬಣ್ಣ ಹಸಿರು ಮತ್ತು ನೀಲಿ. ಹಸಿರು ಬಣ್ಣ ಮನಸ್ಸಿಗೆ ಶಾಂತಿ ನೀಡುತ್ತದೆ ಹಾಗೂ ಹಣಕಾಸು ಸ್ಥಿತಿಗೆ ಸಹಕಾರಿಯಾಗುತ್ತದೆ. ನೀಲಿ ಬಣ್ಣ ವೃತ್ತಿಯಲ್ಲಿ ತಾಳ್ಮೆ ಮತ್ತು ಬುದ್ಧಿವಂತಿಕೆಯ ತಾಳಮೇಳ ಉಂಟು ಮಾಡುತ್ತದೆ. ವೀಕ್ಷಕರೇ, ನಿಮ್ಮ ಶುಭ ಕಾಲ ಬೆಳಗ್ಗೆ ಒಂಬತ್ತರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ. ಇದು ಅಧಿಕಾರಿಗಳ ಒಪ್ಪಿಗೆಯ ವೇಳೆಯಾಗಿದ್ದು ಹೊಸ ಕಾರ್ಯ ಪ್ರಾರಂಭಕ್ಕೆ ಉತ್ತಮ. ವೀಕ್ಷಕರೇ, ನಿಮ್ಮ ಅಶುಭ ಕಾಲ ಮಧ್ಯಾಹ್ನ ಒಂದೂವರೆರಿಂದ ಮಧ್ಯರಾತ್ರಿ ಮೂರು ಗಂಟೆ. ಈ ಸಮಯದಲ್ಲಿ ಸಂಕಷ್ಟಗಳು ಅಥವಾ ಅಸಮಾಧಾನ ಉಂಟಾಗಬಹುದು. ವೀಕ್ಷಕರೇ, ಈ ತಿಂಗಳ ನಿಮ್ಮ ಶುಭ ದಿನಗಳು
ಮೂರು, ಐದು, ಒಂಬತ್ತು, ಹನ್ನೊಂದು, ಹದಿನೆಂಟು,
ಗುರುವಾರ, ಶುಕ್ರವಾರ, ಶನಿವಾರ ಈ ದಿನಗಳಲ್ಲಿ ನೂತನ ಯೋಜನೆ ಆರಂಭ, ಧಾರ್ಮಿಕ ಕಾರ್ಯಗಳು ಉತ್ತಮ. ವೀಕ್ಷಕರೇ, ಈ ತಿಂಗಳಲ್ಲಿ ನಿಮ್ಮ ಅಶುಭ ದಿನಗಳು ಒಂದು, ಏಳು,
ಹದಿಮೂರು, ಹತ್ತೊಂಬತ್ತು, ಮೂವತ್ತು.
ಸೋಮವಾರ, ಬುಧವಾರ ಈ ದಿನಗಳಲ್ಲಿ ತಾಳ್ಮೆಯೊಂದಿಗೆ ನಡೆಯಬೇಕು. ಕಚೇರಿಯ ಪರಿಸ್ಥಿತಿಯಲ್ಲಿ ಮಾತಿನಲ್ಲಿ ಹೆಚ್ಚು ಎಚ್ಚರಿಕೆ. ಹೆಚ್ಚುವರಿ ಮಾಹಿತಿ: ಈ ತಿಂಗಳು ವೃಷಭ ರಾಶಿಯವರು ಹೊಸ ಯೋಜನೆಗಳನ್ನು ಪ್ರಾರಂಭಿಸುವಾಗ ಎಚ್ಚರಿಕೆ ವಹಿಸಬೇಕು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡುವುದು ಉತ್ತಮ. ಕುಟುಂಬದ ಸದಸ್ಯರೊಂದಿಗೆ ಹೊಂದಾಣಿಕೆಯಿಂದ ಇರುವುದು ಮುಖ್ಯ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಮಾನಸಿಕ ಶಾಂತಿಯನ್ನು ನೀಡುತ್ತದೆ.
ವೀಕ್ಷಕರೇ, ಏಪ್ರಿಲ್ ತಿಂಗಳ ವೃಷಭ ರಾಶಿಯವರ ತಿಂಗಳ ಭವಿಷ್ಯವು ಈ ರೀತಿಯಾಗಿದೆ. ನಾನು ಹೇಳಿದ ಪ್ರತಿಯೊಂದು ಪರಿಹಾರಗಳು ಮತ್ತು ನಾನು ಹೇಳಿದ ಪ್ರತಿಯೊಂದು ಮಾಹಿತಿಯನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸಿಕೊಂಡ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎಂಬುದು ನಿಮಗೆ ಬರುವುದಿಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಎಲ್ರಿಗೂ ಸಹ ಈ ತಿಂಗಳು ಶುಭವಾಗಲಿ.